ಕೆಎಲ್ಇ ಎಲೆಕ್ಷನ್ ಆಗೋದನ್ಕ ಪಕ್ಕ ಆಯ್ತು. ಕವಠಿಮಠ ಅನ್ಕ 2 ತಿಂಗಳಿಂದ ನಿದ್ದೆ ಮಾಡಿಲ್ಲ. ಪ್ರಭಾಕರ್ ಕೋರೆ ಅದೇ ಧ್ಯಾನ, ಅದೇ ರಾಗ. 2008ರಲ್ಲಿ ಇವರು ಏನು ಬಾಯ್ಲಾ ಮಾಡಿದ್ದಾರೆ, ಅದ್ಭುತ ಬಾಯ್ಲ ಮಾಡಿದ್ದಾರೆ. ಕೋರೆ ತನಗೆ ಹೆಂಗೆ ಬೇಕಲ್ಲ ಹಂಗೆ ಬಾಯ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದು ಅಮಲ ಭಜನೆ ಯಾವಾಗ ಬಂತು? 2009ರಲ್ಲಿ ಬಂತು. ಅಂದ್ ಇದಕ್ಕೆ ಯಾರು DR sign ಮಾಡಿದ್ರು, ಏನು ಜಾಯಿಂಟ್ ಡೈರೆಕ್ಟರ್ ಮಾಡಿದ್ರು, ಏನು ತಾವ ಮಾಡ್ಕೊಂಡ್ರು? ಒಂದು ಬಾಯ್ಲ ಬರ್ಬೇಕಾದ್ರೆ ಸರ್ಕಾರ ಯಾರು ಅಧಿಕಾರಿ ಬೇಕಲ್ಲ, ಯಾರಿದಾರೋ ಏನು ಗೊತ್ತಿಲ್ಲ. ಒಟ್ಟು ಬಾಯ್ಲ ಆಗೈತಿ. ಬಾಯ್ಲ ಪ್ರಕಾರ ಏನು ದುಡ್ಡು ಹೊಡಿಯೋ ಕ್ಷೇತ್ರ ಅಲ್ಲ, ಮೆಡಿಕಲ್ ಆಗಲಿ ಇಂಜಿನಿಯರಿಂಗ್ ಎಲ್ಲ ಕೋರೆ ಪ್ರಿನ್ಸಿಪಾಲ ಒಬ್ಬ, ಮೆಡಿಕಲ್ ಅವ ಇನ್ನೊಬ್ಬ, ನಾಲ್ಕು ಮಂದಿ ಕೂಡಿದಾರೆ. ಅಂದ್ರೆ ಎಲ್ಲಿ ಬೆನ್ನಿ ತಿನ್ನೋದೈತಲ್ಲ ಅವರೆಲ್ಲ ಇಲ್ಲಿದ್ದಾರೆ. ಯಾರು ಡೈರೆಕ್ಟರ್ ಕಿಮ್ಮತ್ತಿಲ್ಲ, ಯಾರು ಆರಿಸಿ ಬಂದ್ರು ಏನೂ ಮಾಡುವಂತಿಲ್ಲ. ಹಂಗೆ ಬಾಯ್ಲ ಮಾಡ್ಕೊಂಡಿದ್ದಾರೆ. 86 ಪೇಜ್ ಬಾಯ್ಲ ಐತದು. ಆ ಬಾಯ್ಲ ನಮ್ಮ ಗರ್ದಿ ಗಮ್ಮತ್ ಬಾಪುಗೌಡ್ರು ಕೊಟ್ಟಿಲ್ಲ. ಆದ್ರೆ ಅವು ನಾವು ಕೇಳಿಲ್ಲ, ಕೇಳ್ರೆ ಕೊಡ್ತಾರೆ. ಆದ್ರೆ ನಾವು ಆ ಬಾಯ್ಲ ಬೇರೆಯವ್ರ ಗೌಡ್ರ ಕಡೆಯಿಂದ, ನಮಗೊಬ್ಬ ಸಾಬ್ ಇರ್ತಾನಲ್ಲ, ಆ ಸಾಬನ ಕಡೆಯಿಂದ ತಂದು ನೋಡಿದಾಗ ಆಶ್ಚರ್ಯ ಆಗ್ತೈತಿ. 86 ಪೇಜ್ ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಹೋದು. ಇದನ್ನ ಯಾಕೆ ಹೇಳತ್ತಂದ್ರೆ, ನಿನ್ನೆ ಜನರಲ್ ಬಾಡಿ ಮೀಟಿಂಗ್ ಮುಗೀತು. ಅಲ್ಲಿ ಏನು ನಡೀತು, ಏನು ನಡೀಲಿಲ್ಲ, ಏನೂ ಇಲ್ಲ, ಏನು ನಡೀಲಿಲ್ಲ, ಏನಿಲ್ಲ. ಎಲೆಕ್ಷನ್ ಆಗೋದು ಅವ್ರ ಮುಖ ನೋಡಿದ, ಕಣ್ಣು ನೋಡಿದ ಪಕ್ಕಾ ಅಂತ ಗೊತ್ತಾತು. ಇನ್ನು ಹೊರಗೆ ಸುದ್ದಿ ಹೋಗ್ತೈತೆ ಅಂತ ಗೊತ್ತಾತು. ನಾವು ಪ್ರಭಾಕರ್ ಕೋರೆ ಅವ್ರು ಹೇಳ್ತೇವೆ, ಇಷ್ಟು ಬಾಯ್ಲ ಮುಚ್ಕೊಂಡು ಮುಚ್ಚಿಟ್ಟು ಏನು ಸಾಧನೆ ಮಾಡೋದ್ರಿ? ಇತಿಹಾಸ ಮುಚ್ಚಿಟ್ಟವ್ರನ್ನ ಹೋಗಿದ್ದಾರೆ, ಮುತ್ತುರತ್ನ ಅಳ್ದವ್ರ ಮಹಾರಾಜರು ಹೋಗಿದ್ದಾರೆ. ನೀವ್ಯಾರು? ಪ್ರೀತಿ ದೊಡ್ಡವ್ರ ಆರಿಸಿ ಬರ್ಬೇಕು. ಈ ಸಲ ಅದೊಂದು ವ್ಯವಸ್ಥೆ ಮಾಡ್ಕೊಂಡಾರ. ಇನ್ನು YS Patil ಮಗನ್ ತೆಗಿತಾರೋ ಅಥವಾ ಅಲ್ಲಿ ಬೈಲಹೊಂಗಲ್ದಾಗ ಏನ ಮೆಟ್ಗೊಂಡು ಮಠ ಇದನ್ನ ಮಾಡ್ತಾರೋ ಗೊತ್ತಿಲ್ಲ. ಒಂದು ಎರಡು ಮೂರು ಕಡೆ ಚಾನ್ಸ್ ಇದೆ. ಮೆಟ್ಗುಡ್ ಮಠ, ಮೆಟ್ಗುಡ್ ಮಠ ಅಲ್ಲ, ಮೆಟ್ಗುಡ್ ಅವ್ರನ್ನ ತೆಗಿತಾರೋ ಗೊತ್ತಿಲ್ಲ. ಒಟ್ಟಾರೆ ಇನ್ನೂ ಭಾಳ ಕತಿ ಇದೆ, ಭಾಳ ಕತಿ ಇದೆ, ಬರ್ತಾನೆ ಅದಕ್ಕೆ. ಇನ್ನು ಎಲ್ಲಿಯೂ ಸಿಕ್ಕಾಕೊಳ್ಳೋಂಗಿಲ್ಲ ಬಾಯ್ಲ ಪ್ರಕಾರ. ಸರ್ಕಾರದವ್ರು ಎಷ್ಟು ಚೆಕ್ ಮಾಡ್ರೆ ಸಿಕ್ಕಾಕೊಳ್ಳೋಂಗಿಲ್ಲ. ಮತ್ತು ಇದು ರಿನ್ಯೂವಲ್ ಇಲ್ಲ ಕೇಳಿ ಒಂದೇ ಮಾತು ಹೇಳೋದಂದ್ರೆ 6,000ಕ್ಕಿಂತ ಹೆಚ್ಚು ಮತದಾರರ 25% ಅಷ್ಟೇ ಅವ್ರ ಕಿಶೆಗೆ ಅದಾವ ವೋಟಿಂಗ್ ಕಾರ್ಡ್ಗಳು. 75% ಪ್ರಭಾವಿ ಡೈರೆಕ್ಟರ್ ಮನ್ಯಾಗ, ಪ್ರಭಾಕರ್ ಕೋರೆ ಮನೆ 60%. ಅಲ್ಲಿ ನೋಡಿ ಅವ್ರ ಓಟ್ ಹಾಕ್ಬೇಕು. ಇಲ್ಲೇ ಓಟ್ ಬೀಳ್ತಂದು ಹೆಂಗಂದ್ರೆ ವೋಟಿಂಗ್ ಹೋಗ್ತಾಗ ಸಿಗ್ನೇಚರ್ ತೊಗೋತಾರೆ, ಅದು ಸೀರಿಯಲ್ ನಂಬರ್ ಇರ್ತೈತಿ. ಆ ಸೀರಿಯಲ್ ನಂಬರ್ ಡೌಟ್ ಬಂದವ್ರದೆಲ್ಲ ಸೀರಿಯಲ್ ನಂಬರ್ ಬರ್ಕೋತಿರ್ತಾನೆ. ನಾವು ವೋಟಿಂಗ್ ಹಾಕಿದ ನಂತರ ಯಾರ ಕೋರೆ ಮನುಷ್ಯನ ಒಳಗಿರ್ತಾನೆ, ಅದು ಎಲ್ಲಿ ಹಾಕಿದ ಗೊತ್ತಾಯ್ತು ಅಂದ್ರೆ ಇಲ್ಲಿ ಕ್ರಾಸ್ ವೋಟಿಂಗ್ ಆಗಂಗಿಲ್ಲ. ಯಾರು ಧೈರ್ಯವಂತ ಇದಾನ ಎಲ್ಲಿ ಒಂದ ಎರಡು ಆಗ್ತಾವ ಅಂದ್ರೆ ಪ್ರಭಾಕರ್ ಕೋರೆ ಆಯ್ಕೆ ನಿಶ್ಚಿತ. ಇಲ್ಲಿ ಯಾರ್ಯಾರು ಇದಾರ ನೋಡೋದಾದ್ರೆ ಇಲ್ಲಿ YS Patil ಇದಾರ, ಶಂಕರಣ್ಣ ಮುನ್ನೋಳಿ, ಅಮಿತ್ ಕೋರೆ, ಪ್ರಭಾಕರ್ ಕೋರೆ, ಅನಿಲ್ ಪಟ್ಟೇದ, ಮತ್ತೊಬ್ಬ ಮುನ್ನೋಳೆ, ಬಿ.ಎ. ಪಾಟೀಲ, ಪ್ರವೀಣ್ ಬಾಗೇವಾಡಿ, ಸಾಧನವರ, ಬಸವರಾಜ್ ಪಾಟೀಲ, ಕಟ್ಕೊಳ, ರಾಂಪುರೆ, ಇವರು 16 ಮಂದಿ ಟೋಟಲಿ. ಆದ್ರೆ ಇಲ್ಲಿ ಪ್ರಭಾಕರ್ ಕೋರೆ 8 ಜನರನ್ನ ಈಗ ಪಕ್ಕ ಮಾಡ್ಕೊಂಡಾರ. ಅದು 7 ಹಿಡ್ದಾರ, 8 ಯಾವಾಗ ಕೈ ಕೊಡ್ತಾ ಗೊತ್ತ. ಆದ್ರೆ ವಿರೋಧ ಪಕ್ಷಗಳು ಭಾಳ ಚೆನ್ನಾಗಿ ತಂದು ಇದನ್ನ ರಾಜಕಾರಣ ಮಾಡತ್ತಾರ. ಇನ್ನು ಬಾಯ್ಲ ಸಿಕ್ಕಿಲ್ಲ, ಎಲ್ಲರಿಗೂ ಬಾಯ್ಲ ಕೊಡೋರು ನೋಡ್ರಿ, ಹೆಂಗೆ ತಿದ್ದುಪಡಿ ಮಾಡ್ಯಾರ, ಹೆಂಗೆ ತಿದ್ದುಪಡಿ ಮಾಡ್ಯಾರ. ಕೋರೆ ಏನು ಮುಚ್ಚಿಟ್ಟಿದ್ರಲ್ಲ, ಮೇನ್ ಆಸ್ತಿ ಇತ್ತಲ್ಲ, ಅದು ವಜ್ರ, ಅದು ಹೊರಗೆ ಬಂತು. ಏನು ಹಂಚವ್ರ ಅಂತ, ಡೈರೆಕ್ಟರ್ ಹಂಚವ್ರ ಅಂತ ಎಲ್ಲರಿಗೆ ಆ ಪ್ರಿಂಟ್ ಮಾಡಿ ಮಾಡಿ. ಆದ್ರೆ ಇಲ್ಲಿ ಏನೈತಿ, 4 ಜನ ಏನು ಕೂಡಿ ಹೊಡಿತಾರಲ್ಲ, ಪ್ಲ್ಯಾನಿಂಗ್ ಇದಲ್ಲ, ಬೆನ್ನಿ ಕ್ಷೇತ್ರ, ಅದು ಭಾಳ ಮಹತ್ವ ಇದೆ. ಅಂದ್ರೆ ಇನ್ನು ಮುಂದೆ ಜನರಲ್ ಬಾಡಿ ಮೀಟಿಂಗ್ದಾಗ ಏನೋ ಆದ್ರೂ ಬೆನ್ನಿ ಹೊಡೆಯುವಂಥ ಕ್ಷೇತ್ರ ಇವ್ರಿಗೆ ಇರೋವ. ಮತ್ತು ಇವರ 4 ಮಂದಿ ಅಲ್ಲಿ ಈಗಾಗಲೇ ಹೇಳಿದಂತೆ ಪ್ರಭಾಕರ್ ಕೋರೆ ಚೇರ್ಮನ್ ಇರ್ತಾರೆ, ಆ ಕಾಲೇಜ್ ಪ್ರಿನ್ಸಿಪಾಲ್ ಒಬ್ಬ, ನಂತರ ಅಲ್ಲಿ ಮೆಡಿಕಲ್ ಒಬ್ಬ, ಇನ್ನೊಬ್ಬ ಜನರಲ್ ಸೆಕ್ರೆಟರಿ ಒಬ್ಬ, ಜನರಲ್ ಬಾಡಿ. ಬರೀ ಜನರಲ್ ಬಾಡಿ ಹೆಸರಿಗೆ ಅಷ್ಟೇ ಉಳಿತೈತೆ ಅದು. ಈ ಸುದ್ದಿ, ಇಂಥ ಸುದ್ದಿ ಯಾರು ಹೇಳಂಗಿಲ್ಲ. ಕೆಲವೊಂದು ಜನ ಕೆಲವು ಯೂಟ್ಯೂಬ್ ಚಾನಲ್ ಕೊಡತ್ತಾರ, ನಮ್ಗೆ ಯಾರು ಕೊಡತ್ತಿಲ್ಲ. ಆದರೂ ಕೂಡ ಇದನ್ನು ಭಾಳ ಪರಿಶ್ರಮ ಪಟ್ಟ ತೆಗೆದ್ದೇವೆ. ಇದನ್ನು ತಾವು ಎಲ್ಲ ಕಡೆ ಶೇರ್ ಮಾಡ್ರಿ. ಇನ್ನು 2 ತಿಂಗಳ ನಿದ್ದೆ ಮಾಡಿಲ್ಲ ಅಂತ ಹೇಳಿದು. ನಂತರ ಈ ಎಲೆಕ್ಷನ್ 2015ರಲ್ಲಿ ಅಷ್ಟಾಗಿತ್ತು, 10 ವರ್ಷ ಇಲ್ಲ, ಈಗ ಮತ್ತೆ ಆಗತೈತೆ. ಇನ್ನು ಕೊನ್ನೂರು ಅವ್ರು ಹೆಂಗೆ ಎಂಟ್ರಿ ಆಗ್ತಾರೋ ಕಾದ್ ನೋಡ್ಬೇಕು. ಸೂಚಕ ಸಿಗದಂಗೆ ಮಾಡಿದಾರೆ, 10-20 ಮಂದಿ ಸೂಚಕ ಸಿಗದಂಗೆ ಮಾಡಿದಾರೆ. ಆದ್ರೆ ಈಗ ಏನಾಗೈತೆ, ನಾನು ಸೂಚಕ ಕೊಡ್ತೇನೆ, ನೀ ಸೂಚಕ ಕೊಡ್ತೇನೆ ಅಂತ. ಕುನ್ನೂರಲ್ಲಿ ಕಡಿಮೆ ಬಿದ್ದರೆ ನನಗೆ ಕೇಳ್ಬೋದು. 2 ಸೂಚಕ ನನ್ನ ಕಡೆ ಅದಾವೆ ಸದ್ಯಕ್ಕೆ. ಐಡಿನೂ ಕೊಡ್ತೇವೆ, ಅವ್ರು ಏನು 20,000 20,000 ಕೊಡ್ರಿ. ಯಾಕಂದ್ರೆ ಒಂದು ಐಡಿ ತೋರಿಸ್ರೆ 20,000 ಇದೆ, ಒಂದು ಹೂಟಿಂಗ್ ಹಾಕಿದ್ರೆ 10,000 ಬರುವಂಥ ಚಾನ್ಸಸ್ ಇದೆ. ಇನ್ನು ವಯಸ್ಸು ಪಟ್ಲಿ ಯಾವ ರೀತಿ ಕೋರ್ಟ್ದಿಂದ ಹೋಗಿದಾರೋ ಬಿಡ್ದಾರೋ ಗೊತ್ತಿಲ್ಲ. ಆದರೆ 2-3 ಏನು ಕವಟಿಮಠ ಹೇಳಿಬಿಟ್ಟಿದಾರೆ, ನಿಮ್ಮದು ನೀವು ನೋಡ್ಕೊರಪ್ಪ, ನಂದ ನಂದ ಸಾಕಾಗೈತೆ ಅಂತ. ಕವಟಿಮಠಕ್ಕೆ ಯಾಕೆ ಒಂದು 100ರಿಂದ 150 ಕಡಿಮೆ ಬೀಳತ್ತಾವ ಅಂದ್ರೆ, DCC ಬ್ಯಾಂಕ್ದಲ್ಲಿ ಅಲ್ಲೇನು ಜ್ವಲ್ಲಿಯವ್ರ ಗುಡಿ ಸ್ವಲ್ಪ ಒಳ ಹೊಂದಾಣಿಕೆ ತ್ರಾಸ ಆತ್ಲ, ಅವು ಕಟ್ಟಾಗೋ, ಅದಕ್ಕೆ ಅವರು ಒದ್ದಾಡತ್ತಾರ. ಮೀಟಿಂಗ್ ಮೇಲೆ ಮೀಟಿಂಗ್ ದಿವಸ. ಏನು ಬೆಳಗಾವಿ ಮನೆ ಐತೆ, ಅಲ್ಲಿ 15-20 ಕಾರ್ ಗಾಡಿ, ಟೂ ವೀಲರ್ ಅನ್ಕ KLR ಕಡೆ ಇಲ್ಲ, ಯಾರ್ಯಾರು ಕರ್ಸಿರ್ತಾರೆ, ನಿಮ್ದು ಎಷ್ಟಿದಾವೆ ನಿಮ್ದು ಎಷ್ಟಿದಾವೆ ಅಂತ ಈಗಾಗಲೇ ಹೇಳಿದೆವು ನಾವು ಹಿಂದಿನ ಎಪಿಸೋಡಲ್ಲಿ. ಕವಟಿಮಠರ ಹೆಂಡತಿ ಮತ್ತು ತಮ್ಮ ಚರ್ಚೆಗಳು 4 ಮಂದಿ ಬಿಟ್ಟು ಎಲ್ಲ ಕಡೆ ಸರ್ವೆ ಮಾಡತ್ತಾರ. ಯಾರ ಕಡೆ ಹೂಟಿಂಗ್ ಇದಾವಲ್ಲ, ಕಿಶಾಗಿದಾವಲ್ಲ ಅವ್ರ ಕಡೆ ಅಟ್ಟ, ಇವ್ರ ಕಿಶಾಗಿದ್ದದ್ದಲ್ಲ. ಇನ್ನು ಎಷ್ಟು ಕೊಡ್ತಾರ 10,000 ಅಂತ ಇದೆ, ಕಾದ್ ನೋಡೋಣ. ಇನ್ನು ಮೆಂಬರ್ಗಳು ಪಾಪ ಅವ್ರ ಹೆಸರುಗಳೇ ಮಾತ್ರ, ಡೈರೆಕ್ಟರ್ಗಳ ಹೆಸರು ಮಾತ್ರ, ಮತ್ತೆ ಇನ್ನು ಮೆಂಬರ್ ತೊಗೊಂಡು ಏನು ಮಾಡೋರು? ಇವ್ರು ಬರೇ ಹೋಗೋದು, ಊಟ ಮಾಡೋದು, ನಾಷ್ಟ ಮಾಡಿಸೋದು, ಕೆಳಗೆ ತಲೆಯಾಕಿ ಬರೋದು. ಹೋಗ್ತಾ ಸ್ವಲ್ಪ ಏನೋ ಎದೆ ಅಡಿಸಿ ಹೋಗಿರ್ತಾರೆ, ಆದರೆ ಏನು ಸಾಧ್ಯ ಇಲ್ಲ. ಅವ್ರವ್ರು ಮತ್ತೆ ತೊಗೊಂಡು ಅವ್ರವ್ರು ಚೀಲದಾಗ ಹಾಕೋತಾರೆ, ಚೀಲದಾಗನೇ ಇವ್ರದ್ದು ಒಂದು ನಾ ಮೆಂಬರ್ ಅದಂತೆ ಎದೆ ಮುಟ್ಟಿ ಹೇಳ್ತಾರೆ. ಏನಿಲ್ಲ ಅಲ್ಲಿ ಡೈರೆಕ್ಟರ್ ಕಿಮ್ಮತ್ತಿಲ್ಲ, ಮತ್ತು ನಿಮಗೇನು ಕಿಮ್ಮತ್ತು? ಹಂಗೆ ಬಾಯಲ ತಿದ್ದುಪಟ್ಟಿಗೆ ಮಾಡ್ಕೊಂಡಾರ. ನಿನಗೆ ಪ್ರಭಾಕರ್ಗೆ ಎಲ್ಲಿ ಸಿಕ್ಕಾಕೊಳ್ಳೋಂಗಿಲ್ಲ.
ಇನ್ನು ಪ್ರಭಾಕರ್ ಕೋರೆ ಎರಡು ಸಲ ಸೋತರು. ಸದಲಗ ಕ್ಷೇತ್ರದಿಂದ ಕಲ್ಲಪ್ಪನ ಮಗನವ್ರು ಇವ್ರನ್ನ ಸೋಲಿಸಿದ್ರು. ಅವಾಗ ಏನೂ ಇರಲಿಲ್ಲ. ಯಾಕೆ ಹಿಟ್ಲರ್ ಸಾಯಿ ಆಡತ್ತ ಪ್ರಭಾಕರ್ ಕೋರೆ ಒಮ್ಮೆ ಆರಿಸ್ಕೊಟ್ರದ ಇವ್ರು ಎಲ್ಲರನ್ನೂ ಸದೆ ಬಡಿತಾರಂತ. ಹೆಂಗೆ ಕೆಎಲ್ಇ ಹಿಟ್ಲರ್ ಶಾಹಿ ಆಡೋದಿಲ್ಲ, ಆ ಕ್ಷೇತ್ರ ಹಿಟ್ಲರ್ ಶಾಹಿ ಮಾಡ್ತಂತ ಒಟ್ಟ ಕೆಡಿಬಿಟ್ರು. ಬೆಳಗಾವದಲ್ಲಿ ಇಲ್ಲಿ ಡಿಪಾಸಿಟ್ ಜಪ್ತಾತು ಬಾಬಾಗೌಡ ಪಾಟೀಲ್ ನಿಂತಾಗ. ಬಾಬಾಗೌಡ ಪಾಟೀಲ್ ಒಂದೇ ವರ್ಷ ಸೆಂಟ್ರಲ್ ಮಿನಿಸ್ಟರ್ ಆದರೂ ಕೂಡ ಇವ್ರು ಸೋಲಿಸ್ರು. ಅವಾಗ ಎರಡನೇ ನಂಬರ್ ಬರಲಿಲ್ಲ, ಮೂರನೇ ನಂಬರ್ ಡಿಪಾಸಿಟ್ ಜಪ್ತ. ಎಟ್ಟ ಎಲ್ಲಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ರು. ಯಾಕೆ ಸುಟ್ಕೇಸಿಗೆ ಯಾಕೆ ಜನರ ವಿಶ್ವಾಸ ಗಳಿಸ್ಬೇಕಾದ್ರೆ ಬರ್ರಿಪ್ಪ ಕೂಡ್ರಿ, ಏನೂ ಇಲ್ಲ. ಸುಟ್ಕೇಸ್ ಇದ್ದವ್ರಟ್ಟು ಒಳಗೆ, ಸುಟ್ಕೇಸ್ ಇಲ್ಲ ಹೊರಗೆ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ. ಕೇಳಿದ್ದನ ಇಲೆಕ್ಷನ್ ಆಗುತ್ತಾಗ one by one by one by ಹೇಳೋರ್ನ ಅಂತರ್ಗಿ ಸುದ್ದಿ ಯಾರು ಹೇಳಂಗಿಲ್ಲಲ್ಲ, ಅದಕ್ಕೆ ನಾವು ಹೇಳೋರು. 86 ಪೇಜಿದ ಬೈಲೈನ್ ಐತಿ, 2009ರಲ್ಲಿ ಬಂದೈತಿ. ಅದು ಯಾರು ಸಿಗ್ನೇಚರ್ ಮಾಡ್ರು, ಯಾಕೆ ಮಾಡ್ರು, ಹೆಂಗೆ ಮಾಡ್ರು, ರಿನ್ಯೂವಲ್ ಯಾಕಾಗಿಲ್ಲ, ಮತ್ತು ಸರ್ಕಾರ ಹೆಂಗೆ ನಿದ್ದೆ ಮಾಡತೈತಿ. ಜೆಡಿಎಸ್ ಬರಲಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಲಿ, ಅಥವಾ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ, ಸಿದ್ದರಾಮಯ್ಯನ ಉಳಿಲಿ, ಯಡಿಯೂರಪ್ಪ ಬರಲಿ, ವಿಜಯೇಂದ್ರ ಬರಲಿ, ಅಶೋಕ್ ಬರಲಿ, ಚಲುವರಾಯ ಸ್ವಾಮಿನ ಬರಲಿ, ಚಲವಾದಿ ಸ್ವಾಮಿನ ಬರಲಿ, ಏನು ಬಂದ್ರೆ ಕೋರಿಗೆ ಏನು ಮಾಡ್ಲಿಕ್ಕಾಗಿಲ್ಲ. ಇವರೆಲ್ಲರೂ ಅಲ್ಲಿ ಅನ್ನದ ತಾಟದಾಗ ಊಟ ಮಾಡಿದವ್ರೆ, ಮಾಡಲಿಲ್ಲ ಊಟ ಮಾಡಿಸ್ತಾರೆ. ನಾಳೆ ಇಂಟ್ರೆಸ್ಟಿಂಗ್ ಇದೆ, ನೀವು ನೋಡ್ಲಿಕ್ಕೆ ಮರಿಬೇಡ್ರಿ. ಕಾಮೆಂಟ್ ಅನ್ಕ ಮಾಡತ್ತೀರಿ, ಅದು ಪ್ರಶ್ನೆ ಅಲ್ಲ. ಕೆಎಲ್ಇ ಸುದ್ದಿ ದಿಲ್ದಾರಾಗಿ, ಸ್ಪಷ್ಟವಾಗಿ, ನಿಷ್ಪಕ್ಷಪಾತವಾಗಿ ಖರೀದಿ ಹೇಳೋರು ನಾವು.